ಕಾರ್ಯಕ್ರಮ ಮಾಡಿದ್ರೆ ವೈರಿಗಳ ಸಹಿತ ಟೇಟಾಸ್ ಇಟ್ಟಿರ್ಬೇಕು. ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಜಾಸ್ತಿ ಜಾಸ್ತಿ.
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳು ಜಾಸ್ತಿ.
ಹೌದಪ್ಪ ಹೌದು.
ಈ ಕೋಟೆಗುಡ್ಡ ಊರಾಗ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳ ಜಾಸ್ತಿ.
ರಾಯಣ್ಣ ಅಂದ್ರೆ ರೋಮ ರೋಮ ಬಿಡ್ತಾರಪ್ಪ. ಹೌದಾ? ನಮ್ಮ ಮುತ್ತನ ಮೈಯಾಗ ಬಂದ ರಾಯಣ್ಣ.
ಹುಲಿ ಏನು ಹುರುಪು ನಿಂದು.
ಹೌದಪ್ಪ.
ವೀರ ಇದ್ದ, ಶೂರ ಇದ್ದ, ಧೀರ ಇದ್ದ.
ಇದ್ದ ಇದ್ದ.
ಚೆನ್ನಮ್ಮ ತಾಯಿ ಬಲಗೈ ಬಂಟನಾಗಿದ್ದ.
ಹೌದು.
ಕಿತ್ತೂರು ಸಂಸ್ಥಾನದ ಮ್ಯಾಗ ಒಮ್ಮೆ ಯುದ್ಧ ಆಗಿ ಹೋಯ್ತು.
ಹೋಯ್ತು.
ಆ ಯುದ್ಧದಾಗ ನಮ್ಮವ್ರಿಗೆ ಸೋಲಾಯ್ತು.
ಹೌದು ಹೌದು, ಆಯ್ತಲ್ರಿ.
ನಮ್ಮವ್ರೇ ಮೋಸ ಮಾಡಿದ್ರು.
ಮೋಸ ಮಾಡಿದ್ರು.
ಮೋಸ ಮಾಡಿದ್ರು, ಯುದ್ಧ ಆಯ್ತು. ಚೆನ್ನಮ್ಮ ತಾಯಿ ಹಿಡಿದು ಸೆರೆಮನೆ ಒಳಗೆ ಹಾಕಿದ್ರು.
ಹೌದು ಹೌದು.
ಸಂಗೊಳ್ಳಿ ರಾಯಣ್ಣ ಸಾಧನ ವೇಷದೊಳಗೆ ಹೋಗಿ ಚೆನ್ನಮ್ಮ ತಾಯಿಗೆ ಭೆಟ್ಟಿ ಕೊಟ್ಟು ಬರ್ತಿದ್ದ. ತಂದು ಕೊಡ್ತಿದ್ರು, ಯಾರ ಕಂಬಳಿನೇ ತಂದು ಕೊಡ್ತಿದ್ರು ರಾಯಣ್ಣಗ.
ಹೌದು ಹೌದು. ಹೌದಪ್ಪ ಹೌದು.
ರಾಯಣ್ಣ ಸಂತೋಷದಿಂದ ತಗೊಂಡು ಹೋಗ್ತಿದ್ದ.
ಹಾ
ಒಂದ್ ದಿವಸ ಒಬ್ಬರ ಮನೆ ಮುಂದೆ ನಿಂತ ಒಬ್ಬಕ್ಕಿ ತಾಯಿ ಕುಂಟ ಮಗನಿಗೆ ತಂದು ಕೊಟ್ಟಳು ಅವನ ಕೈಯಾಗ.
ಹಾ ಹೌದು ಹೌದು, ಕೊಟ್ಲು.
ಯಾರ ಕೈಯಾಗ?
ರಾಯಣ್ಣನ ಕೈಯಾಗ.
ಎಂತ ಮಗನಿಗೆ ಕೊಟ್ಳು?
ಕುಂಟ ಮಗನಿಗೆ.
ಒಬ್ಬಕ್ಕಿ ತಾಯಿ ಕುಂಟ ಮಗನಿಗೆ ತಂದು ರಾಯಣ್ಣನ ಕೈಯಾಗ ಕೊಟ್ಟಳು.
ಹಾ ಹೌದು.
ರಾಯಣ್ಣ ತನ್ನ ತಾಯಿಗೆ, ಯವ್ವ, ಬ್ರಿಟಿಷರ ಕಣ್ಣು ನನ್ನ ಮ್ಯಾಗದ, ಯಾವ ಸಮಯದೊಳಗ ನಾ ಹ್ಯಾಂಗಿರ್ತೀನಿ ನನಗೆ ಗೊತ್ತಿಲ್ಲ.
ಏನಂತ? ಹಾ ಆಲ. ಇಲ್ಲ ಇಲ್ಲ.
ಇಂಥ ಸಮಯದೊಳಗ ನಿನ್ನ ಕುಂಟು ಮಗನಿಗೆ ಕೊಡ್ಲಕತ್ತಿದಲ್ಲ ತಾಯಿ, ಈ ಕುಂಟು ಮಗನಿಗೆ ತಗೊಂಡು ನಾ ಏನ್ ಮಾಡ್ಲಿ ಅಂದ್ರ ರಾಯಣ್ಣ.
ಹೌದು.
ಅವಾಗ ಆ ಕುಂಟು ಮಗನ ತಾಯಿ ಹೇಳ್ತಾಳ, ಯಪ್ಪ ರಾಯಣ್ಣ, ಈ ನನ್ನ ಕುಂಟು ಮಗನಿಗೆ ಹೊತ್ಕೊಂಡು ತಿರುಗಾಡಕ್ಕೆ ಕೊಟ್ಟಿಲ್ವ, ಬ್ರಿಟಿಷರ ಮ್ಯಾಗ ನಿನ್ ಸೇಡದ, ಒಂದಲ್ಲ ಒಂದು ದಿವಸ ನೀ ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋಗ್ತಿ.
ಏನಂತ? ಹಾ ಹೌದು. ಹೌದು. ಹೌದು ಹೋತಿ.
ಯುದ್ಧಕ್ಕೆ ಹೋದಾಗ ಬ್ರಿಟಿಷರ ಕೈಯಾಗ ಸಾಮಾನ್ಯಗಳದಾವ, ಬಂದೂಕ್ ಅದಾವ, ಗುಂಡ್ ಅದಾವ, ಮದ್ದುಗಳದಾವ.
ಅದಾವ. ಹೌದು ಹೌದು.
ರಾಯಣ್ಣ, ನೀ ಮರವಿಗೆ ಬಿದ್ದು ಯುದ್ಧ ಮಾಡುವಂತ ಸಮಯದೊಳಗ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡು ಹಾರಿಸಿದ್ರ ಆ ಗುಂಡು ನಿನಗ ಬೀಳ್ಬಾರ್ದು ಮಗನ, ನನ್ನ ಕುಂಟು ಮಗನಿಗೆ ಬೀಳ್ಬೇಕಂತ ತಿಳ್ಕೊಂಡಕತ್ತಿ.
ಹಾ
ಅಂತ ಅಭಿಮಾನ ಇದ್ದಿರ್ಬೇಕು ರಾಯಣ್ಣನ ಮ್ಯಾಗ.
ಹೌದಪ್ಪ ಹೌದು.
ಸ್ವಂತ ನನ್ನ ಮಗನೇ ಸಾಯ್ಲಿ ಖರೆ, ರಾಯಣ್ಣ ನೀ ಜಾತಿಗಟ್ಟೆ ಸೀಮಿತ ಅಲ್ಲ, ನೀನು ಜಾತಿಗಟ್ಟೆ ಸೀಮಿತ ಅಲ್ಲ, ನಿನ್ನ ಮನೆತನ ಕಟ್ಟೆ ಸೀಮಿತ ಅಲ್ಲ.
ಖರೆ. ಹೌದು. ಹಾ ಹೌದು.
ಈ ಸಂಸ್ಥಾನ ಸಲುವಾಗಿ ಹೋರಾಟ ಮಾಡಕತ್ತಿದ ಮಗನ, ನಿನ್ನಂತ ಮಗ ಉಳಿಬೇಕು ಕರೆ, ನನ್ನಂತ ನನ್ನ ಹೊಟ್ಟೆಲೆ ಹುಟ್ಟಿದ ಮಗ ಸತ್ರ ಪರವಾಗಿಲ್ಲ ಅಂದ್ರತ್ತ ತಾಯಿ.
ಹೌದು ಹೌದಪ್ಪ ಹೌದು.
ರಾಯಣ್ಣಗ ಖುಷಿ ಆಯ್ತತ್ತ.
ಖುಷಿ ಆಯ್ತು.
ಅದಕ್ಕೆ ಇರ್ಲಿ. ಅಮೋಘ ಸಿದ್ಧಗಂಧರು ಭಂಡಾರದ ಒಡೆಯ, ಅಮೋಘ ಸಿದ್ಧಗಂಧರು ಭಂಡಾರದ ಒಡೆಯ, ಶಿವ ಪಾರ್ವತಿಯನ್ನ ಧರಣಿಗಿಳಿಸಿಕೊಂಡು ಹುಲಜಂತಿ ಮಾಳಿಂಗರಾಯ.
ಇರ್ಲಿ. ಒಡೆಯ ಒಡೆಯ. ಹೌದು
ಡೊಳ್ಳಿನ ಹಾಡಿಕೆ ಒಳಗ ಮಾತಾಡದ ವಿಷಯ ಯಾರಪ್ಪ ಅಂತ ಕೇಳಿದ್ರೆ, ಡೊಳ್ಳಿನ ಹಾಡಿಕೆ ಒಳಗ ಶಿರಡೋಣದ ಮಾಸ್ತರ್ ತಂದ್ರು ಮಾತಾಡದ ವಿಷಯ, ಬಡವರ ಕಷ್ಟ ಕಂಡು ಪ್ರಿಯಕ್ಕೆ ಮಾಡಿದ್ರು ಹಾಲು ಮತ್ತು ಹುಲಿ ಸಿದ್ದರಾಮಯ್ಯ.
ಹೌದು. ಅನ್ನವಾಗಿ ಸುಳ್ಳ ಈಗ
ಏ ರಾಯಣ್ಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ ಕುರುಬಾರ ಕುಲದಾಗ ಹುಲಿಯಾಗಿ ಹುಟ್ಟಿ ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ ಹಾಲುಮಾತ ಕುಲದಾಗ ಹುಲಿಯಾಗಿ ಹುಟ್ಟಿ ದೇಶದ ಸಲುವಾಗಿ ಪ್ರಾಣ ಕೊಟ್ಟಿ. ರಾಯಣ್ಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ರಾಯಣ್ಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಹಾಲು ಮಾತ ಕುಲದಾಗ ಹುಲಿಯಾಗಿ ಹುಟ್ಟಿ ದೇಶದ ಸಲುವಾಗಿ ಪ್ರಾಣ ಕೊಟ್ಟಿ, ಹಾಲು ಮಾತ ಕುಲದಾಗ ಹುಲಿಯಾಗಿ ಹುಟ್ಟಿ ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ.
ಪದ ಹಾಡಿದ್ರೆ ಮುತ್ತೆ ಹುರುಪು ಬಂದಂಗ ಆಗಿರ್ಬೇಕು. ಹಾ, ಮತ್ತೆ ಈ ವಯಸ್ಸಿನಾಗ ಹಿಂಗೈತಿ, ಹರಿಯದ ವಯಸ್ಸಿನಾಗ ಹೆಂಗಿದ್ದಿರ್ಬೇಕು ನೀ?
ಮತ್ತೆ ಆ ಎಲ್ಲರೂ ಕೂತ್ರ ನಿನಗ ಮನ್ಯಾಗ ಹೋಗಾನ ಲಲ.
ಆಯ್ ಆಯ್ ಖೂಬ್ ಮೈಸ ಮತ್ತೆ ನಾವು. ಹಾ,
ಹರಕತ್ತಿಲ್ಲ ಆಯಿಗೆ.
ಕೆಲ್ಸವನ ಮಾಡಲು ಹುಟ್ಟಿ ಬರಮಣ್ಣಾಡಿದ್ದ ಹುಲಿಜೋಡಿ ಬ್ಯಾಟೆ.
ಕುಲಗುರುವ ಕುಲಗುರುವ ಬೀರಣ್ಣ ಅದವರ ಕರುಣ ಭಾರತ ನಾರಾಯಣಗ ಕುಲಗುರುವ ಬೀರಣ್ಣ ಅದವರ ಕರುಣ ಭಾರತ ನಾರಾಯಣಗ ಕರುನಾಡಗೆ ಹುಟ್ಟಿ ಬಂದ ಕ್ರಾಂತಿಯ ಕಿರಣ, ಕರುನಾಡಗೆ ಹುಟ್ಟಿ ಬಂದ ಕ್ರಾಂತಿಯ ಕಿರಣ. ಕನ್ನಡ ಕನ್ನಡ
ಚುಕ್ಕಿ ಕೋಟೆಗುಡ್ಡ ಜಾತ್ರೆಗೆ ಬಾ, ಅಕ್ಕನ ಮಗಳನೆಂದು ಲಕ್ಕೈತಿ ಬಾ. ಚುಕ್ಕಿ ಕೋಟೆಗುಡ್ಡ ಜಾತ್ರೆಗೆ ಬಾ, ಅಕ್ಕನ ಮಗಳನೆಂದು ಲಕ್ಕೈತಿ ಬಾ. ಗಂಡು ಮೆಟ್ಟಿನ ಕೋಟೆ ಗುಡ್ಡ ನಂದೈತಿ ಬಾ, ಗಂಡು ಮೆಟ್ಟಿನ ಕೋಟೆಗುಡ್ಡ ನಂದೈತಿ ಬಾ.
ಕಾರ್ಯಕ್ರಮ ಮಾಡಿದ್ರೆ ವೈರಿಗಳ ಸಹಿತ ಟೇಟಾಸ್ ಇಟ್ಟಿರ್ಬೇಕು. ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಜಾಸ್ತಿ ಜಾಸ್ತಿ.
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳು ಜಾಸ್ತಿ.
ಹೌದಪ್ಪ ಹೌದು.
ಈ ಕೋಟೆಗುಡ್ಡ ಊರಾಗ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳ ಜಾಸ್ತಿ.
ರಾಯಣ್ಣ ರಾಮ ರಾಮ ಬಿಡ್ತಾರಪ್ಪ. ಹೌದಾ? ನಮ್ಮ ಉತ್ತರ ಮೈಯಾಗ ಬಂದ ರಾಯಣ್ಣ
ಹುಲಿ ಏನು ಹುರುಪು ನಿಂದು.
ರಾಯಣ್ಣ ಕಡಬಗದ ಧರ್ಮದ ತಟ್ಟಿ ಕುಲಕರ್ಣಿ ಗೌಳ್ಯಾಗ ಪವನಾನ ಭಟ್ಟ.
ಕಿತ್ತೂರ ಚೆನ್ನಮ್ಮನ ಬಲಗೈ ಬಂಡ ಸೊಕ್ಕಿಲೆ ಬಂದವರಿಗೆ ಬರಬರಿ ಕಿತ್ತೂರ ಚೆನ್ನಮ್ಮನ ಬಲಗೈ ಬಂಡ ಸೊಕ್ಕಿಲೆ ಬಂದವರಿಗೆ ಬರಬರಿ ಸಂಗ. ಬರಯಾರ ಬಾಯಿಗೆ ಅವನಿಗೆ ಕಂಗ. ಬರಯಾರ ಬಾಯಿಗೆ ಅವನಿಗೆ ಕಂಗ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂದ್ರೆ ಸಾಮಾನ್ಯ ಅಲ್ಲ.
ಹೆಂಗ್ರಿಪ್ಪ?
ವೀರ ಇದ್ದ, ಶೂರ ಇದ್ದ, ಧೀರ ಇದ್ದ.
ಇದ್ದ ಇದ್ದ
ಚೆನ್ನಮ್ಮ ತಾಯಿ ಬಲಗೈ ಬಂಟನಾಗಿದ್ದ.
ಹೌದು.
ಕಿತ್ತೂರು ಸಂಸ್ಥಾನದ ಮ್ಯಾಗ ಒಮ್ಮೆ ಯುದ್ಧ ಆಗಿ ಹೋಯ್ತು.
ಹೋಯ್ತು.
ಆ ಯುದ್ಧದಾಗ ನಮ್ಮವ್ರಿಗೆ ಸೋಲಾಯ್ತು.
ಹೌದು ಹೌದು ಆಯ್ತಲ್ರಿ.
ನಮ್ಮವ್ರಿಗೆ ಮೋಸ ಮಾಡಿದ್ರು, ಮೋಸ ಮಾಡಿದ್ರು, ಯುದ್ಧ ಆಯ್ತು.
ಮೋಸ ಮಾಡಿದ್ರು.
ಚೆನ್ನಮ್ಮ ತಾಯಿ ಹಿಡಿದು ಸರಮನೆ ಒಳಗೆ ಹಾಕಿದ್ರು.
ಹೌದು ಹೌದು
ಸಂಗೊಳ್ಳಿ ರಾಯಣ್ಣ ಸಾಧನ ವೇಷದೊಳಗೆ ಹೋಗಿ ಚೆನ್ನಮ್ಮ ತಾಯಿಗೆ ಬೆಟ್ಟಿ ಕೊಟ್ಟು ಬರ್ತಿದ್ದ.
ಹೌದು ಹೌದು
ಬೆಟ್ಟಿ ಕೊಟ್ಟು ಬರ್ತಿದ್ದ, ಸೈನ್ಯ ಬಲ ಮಾಡ್ತಿದ್ದ, ಸೈನ್ಯ ಬಲ ಮಾಡ್ತಿದ್ದ.
ಹೌದು ಹೌದು ಹಾ
ಸೈನಿಕರಿಗೆ ಊಟದ ಕೊರತೆ ಬರ್ಲಿಕ್ಕತ್ತು.
ಹೌದು ಹೌದು ಬರ್ಲಿಕ್ಕತ್ತು.
ಎದ್ರ ಕೊರತೆ?
ಊಟದ ಕೊರತೆ.
ಊಟದ ಕೊರತೆ ಬರ್ಲಿಕ್ಕತ್ತು.
ಹೌದಾ?
ಆ ಊಟದ ಸಲುವಾಗಿ ಸಂಗೊಳ್ಳಿ ರಾಯಣ್ಣ ಊರೂರು ತಿರುಗಾಡಕತ್ತ.
ಹೌದು ಹೌದು
ಊರೂರು ತಿರುಗಾಡಕತ್ರ ಯಾರು ಜೋಳ ತಂದು ಕೊಡ್ತಿದ್ರು, ಯಾರು ರಾಗಿ ತಂದು ಕೊಡ್ತಿದ್ರು, ಯಾರು ಪಲ್ಯ ತಂದು ಕೊಡ್ತಿದ್ರು, ಯಾರು ಕಂಬಳಿನೇ ತಂದು ಕೊಡ್ತಿದ್ರು ರಾಯಣ್ಣಗ.
ಹೌದಪ್ಪ ಹೌದು.
ರಾಯಣ್ಣ ಸಂತೋಷದಿಂದ ತಗೊಂಡು ಹೋಗ್ತಿದ್ದ.
ಹಾ
ಒಂದ್ ದಿವಸ ಒಬ್ಬರ ಮನೆ ಮುಂದೆ ನಿಂತ ಒಬ್ಬಕ್ಕಿ ತಾಯಿ ಕುಂಟ ಮಗನಿಗೆ ತಂದು ಕೊಟ್ಟಳು ಅವನ ಕೈಯಾಗ.
ಹಾ ಹೌದು ಹೌದು ಕೊಟ್ಲು ರಾಯಣ್ಣನ ಕೈಯಾಗ
ಯಾರ ಕೈಯಾಗ? ಎಂತ ಮಗನಿಗೆ ಕೊಟ್ಳು?
ಕುಂಟ ಮಗನಿಗೆ.
ಒಬ್ಬಕ್ಕಿ ತಾಯಿ ಕುಂಟ ಮಗನಿಗೆ ತಂದು ರಾಯಣ್ಣನ ಕೈಯಾಗ ಕೊಟ್ಟಳು.
ಹಾ ಹೌದು.
ರಾಯಣ್ಣ ತನ್ನ ತಾಯಿಗೆ, ಯವ್ವ, ಬ್ರಿಟಿಷರ ಕಣ್ಣು ನನ್ನ ಮ್ಯಾಗದ, ಯಾವ ಸಮಯದೊಳಗ ನಾ ಹ್ಯಾಂಗಿರ್ತೀನಿ ನನಗೆ ಗೊತ್ತಿಲ್ಲ, ಇಂಥ ಸಮಯದೊಳಗ ನಿನ್ನ ಕುಂಟ ಮಗನಿಗೆ ಕೊಡ್ಲಕತ್ತಿದಲ್ಲ ತಾಯಿ, ಈ ಕುಂಟ ಮಗನಿಗೆ ತಗೊಂಡ ನಾ ಏನ್ ಮಾಡ್ಲಿ ಅಂದ್ರ ರಾಯಣ್ಣ.
ಏನಂತ? ಹಾ ಆಲ ಇಲ್ಲ ಇಲ್ಲ. ಹೌದು.
ಅವಾಗ ಆ ಕುಂಟ ಮಗನ ತಾಯಿ ಹೇಳ್ತಾಳ, ಯಪ್ಪ ರಾಯಣ್ಣ, ಈ ನನ್ನ ಕುಂಟ ಮಗನಿಗೆ ಹೊತ್ಕೊಂಡು ತಿರ್ಗಾಡಕ ಕೊಟ್ಟಿಲ್ವಾ, ಬ್ರಿಟಿಷರ ಮ್ಯಾಗ ನಿನ್ ಸೇಡದ, ಒಂದಲ್ಲ ಒಂದು ದಿವಸ ನೀ ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋಗ್ತಿ.
ಏನಂತ? ಹಾ ಹೌದು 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 ಹೋತಿ
ಯುದ್ಧಕ್ಕೆ ಹೋದಾಗ ಬ್ರಿಟಿಷರ ಕೈಯಾಗ ಸಾಮಾನ್ಯಗಳದಾವ, ಬಂದೂಕ್ ಅದಾವ, ಗುಂಡದಾವ, ಮದ್ದುಗಳದಾವ.
ಅದಾವ. ಹೌದು ಹೌದು
ರಾಯಣ್ಣ, ನೀ ಮರವಿಗೆ ಬಿದ್ದು ಯುದ್ಧ ಮಾಡುವಂತ ಸಮಯದೊಳಗ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡು ಹಾರಿಸಿದ್ರು ಅಂದ್ರ ಆ ಗುಂಡು ನಿನಗ್ ಬೀಳ್ಬಾರ್ದು ಮಗನ, ನನ್ನ ಕುಂಟ ಮಗನಿಗೆ ಬೀಳ್ಬೇಕಂತ ತಿಳ್ಕೊಂಡ.
ಹಾ
ಅಂತ ಅಭಿಮಾನ ಇದ್ದಿರ್ಬೇಕು ರಾಯಣ್ಣನ ಮ್ಯಾಗ.
ಹೌದಪ್ಪ ಹೌದು.
ಸ್ವಂತ ನನ್ನ ಮಗನೇ ಸಾಯ್ಲಿ ಖರೆ, ರಾಯಣ್ಣ ನೀ ಜಾತಿಗಟ್ಟೆ ಸೀಮಿತ ಅಲ್ಲ, ನೀನು ಜಾತಿಗಟ್ಟೆ ಸೀಮಿತ ಅಲ್ಲ, ನಿನ್ನ ಮನೆತನ ಕಟ್ಟೆ ಸೀಮಿತ ಅಲ್ಲ.
ಖರೆ. ಹೌದು. ಹಾ ಹೌದು.
ಈ ಸಂಸ್ಥಾನ ಸಲುವಾಗಿ ಹೋರಾಟ ಮಾಡಕತ್ತಿದ್ದ ಮಗನ, ನಿನ್ನಂತ ಮಗ ಉಳಿಬೇಕು ಕರೆ, ನನ್ನಂತ ನನ್ನ ಹೊಟ್ಟಿಲೆ ಹುಟ್ಟಿದ ಮಗ ಸತ್ರ ಪರವಾಗಿಲ್ಲ ಅಂದ್ರತ್ತ ತಾಯಿ.
ಹೌದು ಹೌದಪ್ಪ ಹೌದು.
ರಾಯಣ್ಣಗ ಖುಷಿ ಆಯ್ತತ್ತ.
ಖುಷಿ ಆಯ್ತು.
ಅದಕ್ಕೆ ಇರ್ಲಿ.
ಇರ್ಲಿ.
ರಾಯಣ್ಣ ಕಡಬಗದ ಕರ್ಮದ ಕಂಟಿ ಕುಲಕರ್ಣಿ ತಂಡಾಗ ತುಳಗಾನ ಬೆಟ್ಟ. ಕಿತ್ತೂರ ಚೆನ್ನಮ್ಮನ ಬಲಗೈ ಬಂಟ ಸೊಕ್ಕೆಲೆ ಬಂದವನ ಮುರಬಲ ಸಂತ, ಕಿತ್ತೂರ ಚೆನ್ನಮ್ಮನ ಬಲಗೈ ಬಂಟ, ಸೊಕ್ಕೆಲೆ ಬಂದವನ ಮುರಬಲ ಸಂತ, ಬಡವರ ಪಾಲಿಗೆ ಅವನಿನ ಕಂಠ, ಬಡವರ ಪಾಲಿಗೆ ಅವನಿನ ಕಂಠ.
ಅಮೋಘ ಸಿದ್ಧಗಂಧರು ಭಂಡಾರದ ಒಡೆಯ, ಅಮೋಘ ಸಿದ್ಧಗಂಧರು ಭಂಡಾರದ ಒಡೆಯ, ಶಿವ ಪಾರ್ವತಿಯನ್ನ ಧರಣಿಗಿಳಿಸಿಕೊಂಡು ಹುಲಜಂತಿ ಮಾಳಿಂಗರಾಯ.
ಒಡೆಯ ಒಡೆಯ. ಹೌದು.
ಡೊಳ್ಳಿನ ಹಾಡಿಕೆ ಒಳಗ ಮಾತಾಡದ ವಿಷಯ ಯಾರಪ್ಪ ಅಂತ ಕೇಳಿದ್ರೆ, ಡೊಳ್ಳಿನ ಹಾಡಿಕೆ ಒಳಗ ಶಿರಡೋಣದ ಮಾಸ್ತರ್ ತಂದ್ರು ಮಾತಾಡದ ವಿಷಯ, ಬಡವರ ಕಷ್ಟ ಕಂಡು ಪ್ರಿಯಕ್ಕೆ ಮಾಡಿದ್ರು ಹಾಲು ಮತ್ತು ಹುಲಿ ಸಿದ್ದರಾಮಯ್ಯ.
ಹೌದು. ಅನ್ನ ಭಾಗ್ಯ ಸುಳ್ಳ.
ಏ
ಈಗ ಹೊಸ ಫ್ರೀ ಮಾಡ್ಯಾರ್ರಿ.
ಈಗ ಫ್ರೀನ್ ಮಾಡ್ಯಾರ.
ಹೌದು ಹೌದು, ಇರ್ಲಿ.
ಇರ್ಲಿ. ಕಿತ್ತೂರ ಚೆನ್ನಮ್ಮಗ ಮಾತಾಡಿ ಕೊಟ್ಟೆ, ಬ್ರಿಟಿಷರ ವಿರುದ್ಧ ನಿಂತ ಗಟ್ಟಿ. ಯುದ್ಧದೊಳಗ ರಾಯಣ್ಣ ಕಡದನ ರುಂಡ, ಆದದು ಆವಾಗ ಮುರುಗಲಿಯಾದ. ಯುದ್ಧದೊಳಗ ರಾಯಣ್ಣ ಕಡದನ ರುಂಡ, ಆದದು ಆವಾಗ ಮುರುಗಲಿಯಾದ. ಕಿತ್ತೂರ ಕೋಟೆ ಮ್ಯಾಲ ಹರ್ಷ ಜೇಡ, ಕಿತ್ತೂರ ಕೋಟೆ ಮ್ಯಾಲ ಹರ್ಷ ಜೇಡ.